davanagere ತಾಲೂಕಿನ ನಾಗರಸನಹಳ್ಳಿ ಗ್ರಾಮದಲ್ಲಿ ಶಿವಮೊಗ್ಗದ ಶಂಕರ್ ಕಣ್ಣಿನ ಆಸ್ಪತ್ರೆ ಹಾಗೂ ನಾಗರಸನಹಳ್ಳಿ ವೀರೇಶ್ ದೇವರಬೆಳಕೆರೆ ಸಹಯೋಗದಲ್ಲಿ ನೇತ್ರ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನಾಗರಸನಹಳ್ಳಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಶಿಬಿರದಲ್ಲಿ ಅಕ್ಕಪಕ್ಕದ ಗ್ರಾಮಗಳ ನೂರಾರು ಮಂದಿ ಸಾರ್ವಜನಿಕರು ಭಾಗವಹಿಸಿ ತಪಾಸಣೆಗೆ ಒಳಪಟ್ಟರು.
ಈ ದಿನದಂದು ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ವತಿಯಿಂದ ಮೂರನೇ ಕ್ಯಾಂಪು ಮತ್ತು ನಮ್ಮ davanagere ದಕ್ಷಿಣ ಕ್ಷೇತ್ರದ ಭಾಗವಾದಂತಹ ನಾಗರಸನಹಳ್ಳಿ ಗ್ರಾಮದಲ್ಲಿ ನಾವು ಈ ದಿನ ಉಚಿತ ಕಣ್ಣಿನ ತಪಾಸಣೆ ಮತ್ತು ಉಚಿತ ಶಸ್ತ್ರಚಿಕಿತ್ಸೆಯನ್ನು ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಒಂದು ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಉಚಿತವಾಗಿ ಅವರು ಇಲ್ಲಿ ನಮಗೆ ನಾಗರಸನಹಳ್ಳಿ ಗ್ರಾಮಕ್ಕೆ ಬಂದು ಕಡು ಬಡವರಿಗೆ ಮತ್ತು ಬಡವರಿಗೆ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಂದ ಬಂದು ನಮ್ಮ ಈ ಭಾಗದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಮತ್ತು ಉಚಿತ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿರ್ತಾರೆ. ಮತ್ತು ಇತರೆ ಕಣ್ಣಿನ ತೊಂದರೆಗಳಿಗೂ ಕೂಡ ಇಲ್ಲಿ ಈಗ ಚೆಕಪ್ ಮಾಡಲಾಗುತ್ತದೆ. ಮತ್ತು ಹಲವಾರು ಸುತ್ತಮುತ್ತಗಳ ಹಳ್ಳಿಯಿಂದ ಬಂದು ಈ ದಿನ ಈ ನಾಗರಸನಹಳ್ಳಿ ಗ್ರಾಮದಲ್ಲಿ ಬಂದು ಶ್ರೀ ವೀರಭದ್ರೇಶ್ವರ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ಹಲವಾರು ಜನರುಗಳು ಬಂದು ಬೆಳಗಿದ್ದ 9 ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಈವರೆಗೂ ಮಧ್ಯಾಹ್ನವರೆಗೂ ನಡೀತಾ ಇದೆ. ಭಾಳ ಜನ ಬಂದು ಈ ತಪಾಸಣೆಯನ್ನು ತೋರಿಸ್ಕೊಂತ ಇದ್ದಾರೆ. ಈಗ ಬೆಳಗಿದ್ದ ನಡೀತಾ ಇದೆ. ಈಗ ನಮಗೆ ಮತ್ತು ಇದು ಈಗ ಒಂದು ಭಾಗ ಅಂದರೆ ಶಂಕರ್ ಕಣ್ಣಿನ ಆಸ್ಪತ್ರೆ ಅಂದರೆ ಕೇವಲ ಹಲವಾರು ಗ್ರಾಮಗಳಲ್ಲಿ ಹಲವಾರು ಆಸ್ಪತ್ರೆಗಳು ಕೇವಲ ಬರೀ ಕ್ಯಾಂಪ್ ಮಾಡಿ ಹೋಗ್ತವು, ಈಗ ಕ್ಯಾಂಪ್ ಮಾಡಿ ಹೋಗ್ತವು. ಆದರೆ ಶಂಕರ್ ಕಣ್ಣಿನ ಆಸ್ಪತ್ರೆ ಅಂತಂದರೆ ಒಂದು ಭಾಗ ಅಂತಂದರೆ ಹೆಸರಾಂತ ಒಂದು ಆಸ್ಪತ್ರೆ ಆಗಿದ್ರ ಕಾರಣ ಅವರೇ ಬಂದು ಇಲ್ಲಿಗೆ ಗ್ರಾಮಕ್ಕೆ ಬಂದು ಮತ್ತು ಉಚಿತವಾಗಿ ಟೆಸ್ಟ್ ಮಾಡಿ ಮತ್ತು ಉಚಿತವಾಗಿ ಬಸ್ಸನ್ನು ಅವರೇ ಬಸ್ ಕರ್ಕೊಂಬಂದು ಮತ್ತು ಉಚಿತವಾಗಿ ಶಂಕರ್ ಕಣ್ಣಿಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಮತ್ತು ಅಲ್ಲಿ ಫ್ರೀ ಆಪ್ರೇಷನ್ ಮಾಡಿಸ್ಕೊಂಡು ಮತ್ತು ಅವರೇ ಕೂಡ ಮತ್ತೆ ಕರ್ಕೊಂಡು ಬಂದು ಈ ಕ್ಯಾಂಪಿಗೆ ಪಾಯಿಂಟ್ ಎಲ್ಲಿರುತ್ತೋ ಆ ಪಾಯಿಂಟಿಗೆ ತಂದುಬಿಡೋ ವ್ಯವಸ್ಥೆಯನ್ನು ಈ ಶಂಕರ್ ಕಣ್ಣಿನ ಆಸ್ಪತ್ರೆ ಮಾಡ್ತಾಯಿದ್ದಾರೆ.
ಶಿವಮೊಗ್ಗದ ಹೆಸರಾಂತ ಕಣ್ಣಿನ ಆಸ್ಪತ್ರೆ ಶಂಕರ ಆಸ್ಪತ್ರೆಯವರು ಇವತ್ತು ನಮ್ಮ ಗ್ರಾಮದಲ್ಲಿ ಬಂದು ಒಂದು ಉಚಿತವಾಗಿ ನೇತ್ರ ಚಿಕಿತ್ಸೆ ಹಾಗೂ ಪರೀಕ್ಷೆಯನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಸುತ್ತಮುತ್ತಲ ನಮ್ಮ ಗ್ರಾಮದ ಹಾಗೂ ಅಕ್ಕಪಕ್ಕದ ಹಳ್ಳಿಗಳಿಗೆ ತುಂಬ ಸಹಕಾರಿಯಾಗಿದೆ. ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಎಲ್ಲ ಜನಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಅನುಕೂಲ ಆಗಿದೆ. ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಇದು ಒಂದು ಒಳ್ಳೆಯ ಅದ್ಭುತವಾದ ಕಾರ್ಯಕ್ರಮ. ಇವು ನಮ್ಮ ವೀರೇಶ್ ಅವರು ಸಹಕಾರದಿಂದ ಇವತ್ತು ಇಲ್ಲಿ ಹಮ್ಮಿಕೊಂಡಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ಸಂಗತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಸುಮಾರು ಒಂದು 200ರಿಂದ 250 ಜನ ಈಗಾಗಲೇ ಇಲ್ಲಿ ನೋಂದಣಿ ಮಾಡಿಕೊಂಡು ಅವ್ರ ಕಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಕೊಂಡಿದ್ದಾರೆ. ಇದು ಒಂದು ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಗ್ರಾಮಸ್ಥರು ಕೂಡ ಇದರ ಒಂದು ಸದುಪಯೋಗವನ್ನು ಇನ್ನೂ ಪಡಿಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಈಗ ಈರಣ್ಣರಿಗೆ 15 ದಿವಸದಿಂದ ದೇವ್ರ ಬೆಳಕೆರೆ ಈರಣ್ಣ ನಾಗಸ್ನಹಳ್ಳಿ ಅವರು ಈಗ 15 ದಿವಸ 20 ದಿವಸದಿಂದ ನಿಮ್ಮೂರಿಗೆ ಕಣ್ಣಿನ ಡಾಕ್ಟ್ರ್ ಕರ್ಕೊಂಬರ್ತಾನೆ, ಅದಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಹೇಳಿದರು. ನಾವು ಕರ್ಕೊಂಬಾರಪ್ಪ, ಅಕ್ಕಪಕ್ಕ ಹಳ್ಳಿಯರಿಗೆ ಹೇಳ್ತೀವಿ, ಇಲ್ಲಿ ನಮ್ಮೂರಾಗ ಭಾಳ ಜನ ಕಣ್ಣು ಇದಾಗಿದ್ದಾವೆ, ಹಂಗಾಗಿ ಮಾಡಿಸಿದ್ರೆ ಆಕತ್ತೆ ಅನ್ನೋದಕ್ಕೆ ನಮ್ಮ ಈರಣ್ಣ ಆಸ್ಪತ್ರೆಗೆ ಕರ್ಕೊಂಬಂದು ಎಲ್ಲ ಫ್ರೀ, ಯಾವುದು ದುಡ್ಡಿಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ, ತಿಂಡಿ ಊಟ ಎಲ್ಲ ನೋಡ್ಕೊಂತಾರೆ, ಮತ್ತು ಕರ್ಕೊಂಬಂದು ನಮ್ಮ ಗ್ರಾಮಕ್ಕೆ ಬಿಡ್ತಾರೆ. ಎಲ್ಲ ಫ್ರೀ ಕಣ್ಣು ಆಸ್ಪತ್ರೆ. ಹಂಗಾಗಿ ಪ್ರತಿಯೊಬ್ಬರು ಸುತ್ತಮುತ್ತಿನ ಗ್ರಾಮ ನಮ್ಮ ಗ್ರಾಮಕ್ಕೂ ಭಾಳ ಅನುಕೂಲ ಆಗೈತಿ, ಅನುಕೂಲ ಆಗ್ತೈತಿ ಅಂತ ನಮ್ಮ ಆಸೆ.
ಶಿವಮೊಗ್ಗ ಶಂಕರ ಕಣ್ಣಿನ ಆಸ್ಪತ್ರೆಯಿಂದ ಬಂದಿರೋದು. ಶಂಕರ ದೃಷ್ಟಿ ಕೇಂದ್ರ ಹೊನ್ನಾಳಿ ಮತ್ತು ಶ್ರೀಯುತ ನಾಗಸರಳ್ಳಿ ವೀರೇಶ್ NP Devarabelakere ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಸುಮಾರು ಇವತ್ತು ಒಂದು 60-70 ಜನ ಆಲ್ರೆಡಿ ಚೆಕಪ್ ಆಗಿದೆ. ಸೆಲೆಕ್ಟು ಇವತ್ತು ಒಂದು 15ರಿಂದ 20 ಜನ ಸೆಲೆಕ್ಟ್ ಆಗಿದ್ದಾರೆ ಸರ್. ಇನ್ನೂ ನಡೀತಾ ಇದೆ ಕ್ಯಾಂಪು ಶಿಬಿರ. ಅವರಿಗೆ ಮಂಗಳವಾರ ಕರ್ಕೊಂಡು ಹೋಗ್ತೀವಿ. ಮಂಗಳವಾರ ಶಿವಮೊಗ್ಗ ಶಂಕರ್ ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಸರ್ಜರಿ ಆಗಿ ಮಾಡಿ ಮಂಗಳವಾರ ಕರ್ಕೊಂಡೋದ್ರೆ ಬುಧವಾರ ಆಪ್ರೇಷನ್ ಆಗುತ್ತೆ. ಗುರುವಾರ ವಾಪಸ್ ಕರ್ಕೊಂಬಂದು ರಿಟರ್ನ್ ಇಲ್ಲಿಗೆ ಬರ್ತೀವಿ. ನಮ್ಮದೇ ಕಣ್ಣಿನ ಆಸ್ಪತ್ರೆಯಿಂದ ಬಸ್ ಬರುತ್ತೆ. ಅವರಿಗೆ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ಫ್ರೀ ಇರುತ್ತೆ ಹಾಸ್ಪಿಟ್ಲಲ್ಲಿ. ಮತ್ತು ಅವ್ರಿಗೆ ಸರ್ಜರಿ ಆದಮೇಲೆ ಒಂದು ತಿಂಗಳು ಬಿಟ್ಟು ಅವರಿಗೆ ಚೆಕಪ್ಪಿಗೆ ಬರ್ತೀವಿ, ಮರು ಚೆಕಪ್ಪಿಗೆ ಅಂತ ಬರ್ತೀವಿ. ಅವರಿಗೆ ಕನ್ನಡಕದ ವ್ಯವಸ್ಥೆ ಎಲ್ಲ ಒದಗಿಸಿ ಕೊಡುತ್ತೀವಿ. ಇದು ಸುಮಾರು ನಾವು ಈಗ ವೀರೇಶ್ ಸರ್ ಕಡೆಯಿಂದ ನಮಗೆ ಒಂದು 5-6 ಕ್ಯಾಂಪ್ ಆಗಿದೆ ಆಲ್ರೆಡಿ. ಒಳ್ಳೆಯ ಪೇಷಂಟು ಕೊಟ್ಟಿದ್ದಾರೆ ನಮಗೆ. ಅವರಿಗೆ ಇಷ್ಟು ಹೇಳೋಕ್ಕೆ ಧನ್ಯವಾದನ ತಿಳಿಸ್ತೀನಿ.